ನಮಸ್ಕಾರ, Havyaka Paaka Shaaleಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿದೆ, ಹಾಗೆಯೇ ಸಾಫ್ಟಾಗಿ ಕೂಡ ಬಂದಿದೆ. ಟೀ ಟೈಮ್ಗೆಲ್ಲ ಇದನ್ನು ತಿನ್ಬೋದು. ಮಾಡೋದು ತುಂಬಾ ಸುಲಭ. ಇದಕ್ಕೆ ಬರೀ ಒಂದು ಕಪ್ಪಾಗುವಷ್ಟು ಅನ್ನ ಮತ್ತು ಒಂದು ಕಪ್ಪಾಗುವಷ್ಟು ಅಕ್ಕಿಯನ್ನು ಮಾತ್ರ ಬಳಸಿದ್ದೀನಿ ಇಲ್ಲಿ. ಬಾಕಿ ಎಲ್ಲ ಸಣ್ಣ ಪುಟ್ಟ ಇಂಗ್ರೀಡಿಯೆಂಟ್ಸನ್ನೇ ನಮ್ಮ ಮನೆಯಲ್ಲಿರೋದನ್ನೇ ಹಾಕ್ಕೊಂಡು ಮಾಡ್ಬೋದು. ಹಾಗಾದರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ, ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಅದಕ್ಕೆ ನೋಡಿ, ಈಗ ಒಂದು ಕಪ್ಪಾಗುವಷ್ಟು ಬೆಳ್ತಿಗೆ ಅಕ್ಕಿಯನ್ನು ನಾನು ನೆನೆ ಹಾಕಿದ್ದೆ. ಮೂರರಿಂದ ನಾಲ್ಕು ಗಂಟೆ ಎಲ್ಲ ನೆನೆ ಹಾಕಿದಂತಹ ಅಕ್ಕಿ ಇದು. ಇದನ್ನು ಈಗ ಅದೇ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಈಗ ಅಕ್ಕಿಯನ್ನೆಲ್ಲ ಹಾಕಿ ಆದ ನಂತರ ನಾವಿನ್ನೀಗ ಇದಕ್ಕೆ ಬೆಳ್ತಿಗೆ ಅನ್ನನ ಕೂಡ ತಗೊಳ್ಬೇಕಾಗುತ್ತೆ. ಅದು ತಣ್ಣಗಾಗಿರಬೇಕು, ಕಂಪ್ಲೀಟಾಗಿ ಕೂಲಾದಂತಹ ಅನ್ನವನ್ನು ಒಂದು ಕಪ್ಪಾಗುವಷ್ಟು ತಗೊಳ್ಬೇಕಾಗತ್ತೆ. ಈಗ ನೋಡಿ, ಅನ್ನನ ತಗೊಂಡಿದ್ದೀನಿ. ತುಂಬ ತಣ್ಣಗಾಗಿದೆ. ಆ ಥರದ ಅನ್ನವನ್ನು ನಾವೀಗ ಮಿಕ್ಸಿ ಜಾರ್ ಒಳಗಡೆ ಅಕ್ಕಿಯೊಟ್ಟಿಗೆ ಹಾಕ್ಕೊಳ್ಬೇಕು. ಈಗ ಅಕ್ಕಿಯನ್ನು ಹಾಕಿದ್ದಾಯಿತು. ಆಮೇಲಿಂದ ಒಂದು ಕಪ್ ಆಗುವಷ್ಟು ಅನ್ನನ ಕೂಡ ಹಾಕಿದ್ದೀವಿ. ಇಲ್ಲಿಗ ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕ್ತಾ ಇದ್ದೀನಿ ಅದರ ಜೊತೆಗೆ. ಆಮೇಲಿಂದ ಮೂರು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸಕ್ಕರೆ ರುಚಿಗೆ ಅನುಸಾರವಾಗಿ ನಾಲ್ಕು ಸ್ಪೂನ್ ಆದರೂ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಆಮೇಲಿಂದ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ ಇದರೊಟ್ಟಿಗೆ. ಉಪ್ಪು ಹಾಕಿ ಆದಮೇಲೆ ಈಗ ಒಂದು ನೋಡಿ, ಒಂದು ಸ್ಪೂನ್ ಆಗುವಷ್ಟು ತುಪ್ಪನನ್ನು ಕೂಡ ಅದರ ಜೊತೆಗೆ ಹಾಕ್ತಾ ಇದ್ದೀನಿ. ಇನ್ನೀಗ ಈ ಹಿಟ್ಟನ್ನು ತುಂಬ ನೀರು ಹಾಕಿ ರುಬ್ಕೊಳ್ಬಾರ್ದು. ಹದಾ ಮಟ್ಟಿಗೆ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕಿದರೆ ಸಾಕಾಗುತ್ತೆ. ನೋಡಿ, ನೈಸ್ ಅಂದರೆ ನೈಸ್, ಅಷ್ಟು ಚೆನ್ನಾಗಿ ಗಂಧದ ಥರ ನಾನು ರುಬ್ಕೊಂಡು ಬಂದಿದ್ದೀನಿ. ಇನ್ನೀಗ ಈ ಥರ ರುಬ್ಬಿದಂತಹ ಮಿಶ್ರಣನ ನಾವೀಗ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೋಣ. ಇನ್ನು ಇದಕ್ಕೆ ಏನೆಲ್ಲ ಹಾಕಬೇಕು ಅಂತ ಒಂದು ಸತಿ ನೋಡ್ಕೊಂಡು ಬರೋಣ. ಈಗ ನೋಡಿ, ಇಲ್ಲಿ ಒಂದು ಮೂರು ಸ್ಪೂನ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೀವು ಮೈದಾ ಹಿಟ್ಟಿನ ಬದಲಿಗೆ ಗೋಧಿ ಹಿಟ್ಟನ್ನಾದರೂ ಹಾಕ್ಕೊಳ್ಬೋದು. ನೀವು ಮೂರರಿಂದ ನಾಲ್ಕು ಸ್ಪೂನ್ ಆದರೂ ಹಾಕ್ಕೊಳ್ಬೇಕು. ಬೈಂಡಿಂಗಿಗೆ ಇದು ತುಂಬ ಚೆನ್ನಾಗಿ ಆಗುತ್ತೆ. ಇದು ಹಾಕಿದ ನಂತರ ಚೆನ್ನಾಗೊಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಆದ ನಂತರ ನೋಡಿ, ಪಿಂಚ್ ಆಗುವಷ್ಟು ಸೋಡಾ ಪುಡಿನ ಹಾಕ್ತಾ ಇದ್ದೀನಿ. ಸೋಡಾದ ಪುಡಿ ಹಾಕದಿದ್ದರೆ ನಿಮಗೆ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರಲ್ಲ, ಅದಕ್ಕಾಗಿ ಸ್ವಲ್ಪ ಅಷ್ಟೇ ಹಾಕಿದರೆ ಸಾಕು. ಇನ್ನು ಬೀಟರ್ನ ಸಹಾಯದಿಂದ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೋಡಾದ ಪುಡಿ ಹಾಕಿದ ನಂತರ ಸೋಡಾದ ಪುಡಿ ಹಾಕಿ ಮಿಕ್ಸ್ ಎಲ್ಲ ಮಾಡಿ ಆದ ನಂತರ ಒಂದು ಐದು ನಿಮಿಷ ಎಲ್ಲ ಹಾಗೆಯೇ ರೆಸ್ಟ್ ಆಗೋದಕ್ಕೆ ಬಿಡೋಣ. ನೋಡಿ, ಆಮೇಲೆ ತೋರಿಸ್ತಾ ಇದ್ದೀನಿ ಐದು ನಿಮಿಷ ಕಳೆದ ನಂತರ. ಈಗ ಮತ್ತೆ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಹಿಟ್ಟಿನ ಕನ್ಸಿಸ್ಟೆನ್ಸಿಯನ್ನು ನೋ ನೋಡ್ಕೊಳ್ಳಿ. ತುಂಬ ನೀರಾಗಿದ್ದರೆ ಆಮೇಲೆ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ನೀರಾಗಿತ್ತು, ಹಾಗಾಗಿ ಕಾಲು ಕಪ್ಪಾಗುವಷ್ಟು ಮೈದಾ ಹಿಟ್ಟನ್ನು ಮತ್ತೆ ಆ್ಯಡ್ ಮಾಡಿ ಹಿಟ್ಟನ್ನು ಗಟ್ಟಿ ಮಾಡ್ಕೊಂಡಿದ್ದೀನಿ. ಅದು ವಿಡಿಯೋ ಕ್ಲಿಪ್ಪಿಂಗಲ್ಲಿ ಬಂದಿಲ್ಲ.
ಈಗ ಅಕಸ್ಮಾತ್ ಹಿಟ್ಟೆಲ್ಲ ನೀರಾಯಿತು ಅಥವಾ ಸರಿಯಾಗಿ ಬಂದಿಲ್ಲ ಅಂತಂದಾಗ ಕಾದ ಎಣ್ಣೆಯಲ್ಲಿ ಒಮ್ಮೆ ಬಿಟ್ಟು ನೋಡ್ಕೊಳ್ಳಿ. ಹಿಟ್ಟು ಸರಿಯಾಗಿ ಬಂದಿಲ್ಲ ಅಂತಂದಾಗ ಮೈದಾ ಹಿಟ್ಟನ್ನು ಮತ್ತೆ ಹಾಕ್ಕೊಂಡು ಹೀಗೆ ಕಾದ ಎಣ್ಣೆಯಲ್ಲಿ ಬಿಡ್ಬೋದು. ಈಗ ಸ್ಟವ್ ಮೇಲೆ ಒಂದು ಸಣ್ಣ ಬಾಣಲಿನ ತಗೊಂಡು ಕಮ್ಮಿ ಉರಿಯಲ್ಲೇ ಇಟ್ಕೊಳ್ಬೇಕಾಗತ್ತೆ ಇದನ್ನು. ಆಮೇಲೆ ನಾವು ಮಾಡಿಟ್ಟಂತಹ ಹಿಟ್ಟನ್ನು ಒಂದು ಒಂದು ಸೌಟಷ್ಟು ಹಾಕಿ ನೋಡಿ, ಚೆನ್ನಾಗಿ ಅಡಿಯಿಂದ ಬೇಯಿಸಬೇಕು. ಒಂದು ಸೈಡು ಸರಿಯಾಗಿ ಬೆಂದಾದ ನಂತರ ಮತ್ತೆ ಉಲ್ಟಾ ಮಾಡಿಕೊಂಡು ಬೇಯಿಸಬೇಕಾಗತ್ತೆ. ತುಂಬ ರುಚಿಯಾಗಿರುತ್ತೆ, ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಈ ವಿಧಾನದಲ್ಲಿ. ಇನ್ನು ಮೇಯ್ನಾಗಿ ನೋ ನೋಡಬೇಕಾದಂತಹ ಅಂಶ ಇದರಲ್ಲಿ ಏನು ಅಂತಂದರೆ, ಹಿಟ್ಟನ್ನು ನೀರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ತುಂಬ ರುಬ್ಬುವಾಗ ನೀರನ್ನು ಹಾಕ್ಕೊಳ್ಬೇಡಿ. ಈಗ ಉಲ್ಟಾ ಮಾಡಿ ಕೂಡ ಅದೇ ಥರ ಬೇಯಿಸ್ತಾ ಇದ್ದೀನಿ. ಆಗಲೇ ನಾನು ಹೇಳಿದಂಗೆ ಕಮ್ಮಿ ಉರಿಯಲ್ಲೇ ಇಟ್ಕೊಳ್ಳಿದು. ಇನ್ನು ಹದ ಹೊಂಬಣ್ಣ ಬರುವ ತನಕ ಇದನ್ನು ನಾವು ಎಣ್ಣೆಯಲ್ಲಿ ಕರೆದು ತಗೊಂಡ್ರಾಯಿತು. ಈಗಾಗಲೇ ಇದು ಆಗಿದೆ. ಇದನ್ನು ನಾನೀಗ ತೆಗೆದು ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ. ಅದೇ ಥರನೇ ಇನ್ನೊಂದು ಕೂಡ ನೋಡಿ, ಒಂದು ಸೌಟನ್ನು ತೆಗೆದು ಹಾಕ್ತಾ ಇದ್ದೀನಿ. ಹಿಟ್ಟಿನ ಹದ ಯಾವ ಥರ ಇರಬೇಕು ಅಂತಂದರೆ ಇಡ್ಲಿ ಹಿಟ್ಟಿನ ಹದಕ್ಕೆ ಇರಬೇಕಾಗುತ್ತೆ ಇದು. ದೋಸೆ ಹಿಟ್ಟೆಲ್ಲ ನೀರಾಗಿ ಮಾಡ್ತೀವಲ್ಲ, ಅಷ್ಟೆಲ್ಲ ನೀರೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು ಇದನ್ನು. ಒಂದು ಕಪ್ಪಾಗುವಷ್ಟು ಅಕ್ಕಿಯನ್ನು ಮುಂಚಿನ ದಿವಸನೇ ನೆನೆ ಹಾಕಿದರೆ ಆಮೇಲೆ ನಿಮಗೆ ಸುಲಭವಾಗಿ ಇದನ್ನು ಮಾಡ್ಕೊಳ್ಬೋದು. ಬಾಕಿ ಮೈದಾ ಹಿಟ್ಟು ಆಮೇಲಿಂದ ಅನ್ನ ಎಲ್ಲ ಬಾಕಿ ಉಳಿದದ್ದು ಹಾಗೇ ಇರುತ್ತೆ ಅಲ್ವ ಯಾವತ್ತೂ ಮಾಡಿದ್ದು. ತುಂಬ ಸುಲಭವಾಗಿ ಮನೆಯಲ್ಲಿ ಇದನ್ನು ಈ ಥರದ ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೊಳ್ಬೋದು. ನೀವು ಸೋಡದ ಹುಡಿ ಹಾಕೋದು ಬೇಡ ಅಂತ ಇದ್ದರೆ ಒಂದು ಐದರಿಂದ ಆರು ಗಂಟೆ ಎಲ್ಲ ಅದನ್ನು ಫರ್ಮೆಂಟ್ ಆಗೋದಕ್ಕೆ ಬಿಟ್ಟು ಕೂಡ ಹೀಗೆ ಮಾಡ್ಕೊಳ್ಬೋದು. ಇನ್ನು ಸಕ್ಕರೆಯ ಬದಲಿಗೆ ನಾವು ಇದಕ್ಕೆ ಬೆಲ್ಲನ ಕೂಡ ಹಾಕ್ಕೊಂಡು ಮಾಡ್ಬೋದು. ಬಟ್ ನಿಮಗೆ ಕಲರ್ ಮಾತ್ರ ಚೇಂಜ್ ಆಗುತ್ತೆ, ಸ್ವಲ್ಪ ಯೆಲ್ಲೋ ಕಲರಲ್ಲಿ ಬರುತ್ತೆ ಅದು. ಇದೀಗ ವೈಟ್ ಕಲರಾಗಿ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಈಗ ಎರಡನೇದು ಕೂಡ ಬೇಯಿಸಿ ಆಗಿದೆ, ಹೊಂಬಣ್ಣ ಬರುವ ತನಕ ಕರೆದಿದ್ದೀನಿ. ಇದನ್ನು ಕೂಡ ತೆಗೆದು ತಟ್ಟೆಗೆ ಹಾಕ್ತಾ ಇದ್ದೀನಿ. ನೋಡ್ಕೊಂಡು ಬಂದ್ರಿ ಅಲ್ವಾ, ತುಂಬಾ ಸೂಪರ್ ಟೇಸ್ಟಿಯಾಗಿರುತ್ತೆ, ಸಾಫ್ಟ್ ಆಗಿರುವಂತಹ ಸಂಜೆ ಸ್ನ್ಯಾಕ್ಸ್ ರೆಸಿಪಿಯನ್ನು ಮಾಡೋದು ಹೇಗೆ ಅಂತ ಮನೇಲಿ ನೀವು ಕೂಡ ಇದನ್ನು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅದೇ ಥರನೇ ಒಳ್ಳೊಳ್ಳೆ ರೆಸಿಪಿಗಳನ್ನು ಇನ್ನು ಮುಂದೆನೂ ಶೇರ್ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟು ಹೀಗೇ ಇರಲಿ. ಇನ್ನೊಂದು ಹೊಸ ರುಚಿಯೊಂದಿಗೆ ಮತ್ತೆ ನಾನು ನಿಮ್ಮನ್ನು ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ ನಮಸ್ಕಾರ.